ಇವತ್ತಿನ ಸಂಚಿಕೆಯಲ್ಲಿ ಮುತ್ತು ಹೇಳ್ತಾನೆ, ಇಲ್ಲ ಅಣ್ಣ ನನಗೆ ಗೊತ್ತೇ ಇಲ್ಲ ವಿಚಾರ ಅಂದಾಗ ಕಾರು ಓನರ್ ಹೇಳ್ತಾನೆ, ಇಲ್ಲ ಅವನು ನಿಮ್ಮ ತಮ್ಮ ಹುಡುಗಿನ ಕರ್ಕೊಂಡು ಓಡೋಗಿದ್ದಾನೆ, ಏನಾದ್ರು ಅವ್ರ ಕೈಗೆ ಸಿಕ್ಕಾಕೊಂಡ್ರೆ ಅವನನ್ನು ಏನು ಬೇಕಾದ್ರೂ ಮಾಡ್ಬೋದು, ಫಸ್ಟು ಅವನು ಎಲ್ಲಿದ್ದಾನೆ ಅಂತ ತಿಳ್ಕೊಂಡು ನನ್ನ ಹತ್ರ ಕಳಿಸಿ, ಹೆಂಗಾದರೂ ಮಾಡಿ ನಾನು ಅವರನ್ನು ಕನ್ವಿನ್ಸ್ ಮಾಡಿ ಇದು ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು, ಇಲ್ಲ ಅಣ್ಣ ನಿನ್ನೆಯಿಂದ ನಾನು ಫೋನಿಗೆ ಟ್ರೈ ಮಾಡ್ತಿದ್ದೀನಿ, ಬಟ್ ಅವನಿಗೆ ಸಿಗ್ತಾನೇ ಇಲ್ಲ, ಆದರೆ ನಮ್ಮ ಹರಿ ಆ ಥರದಲ್ಲ ಅಲ್ಲ ಅಲ್ವಾ ಅಣ್ಣ, ನಿಮಗೆ ಅವನ ಬಗ್ಗೆ ಹೇಗೆ ಅಂತ ಗೊತ್ತುಂಟು, ಏನೋ ಹುಡುಗಿಗೆ ಸಹಾಯ ಮಾಡಿ ಈ ಥರ ಮಾಡಿದ್ದಾನೆ ಅಂದಾಗ ನೀವೇ ಈ ಥರ ಇದ್ದೀರ, ನೀವು ಬೇರೆಯವ್ರಿಗೆ ಸಹಾಯ ಮಾಡೋದಾ, ಫಸ್ಟು ಅವನು ಎಲ್ಲಿ ಅಂತ ತಿಳ್ಕೊಂಡು ನನಗೆ ಹೇಳಿ, ಇಲ್ಲಾಂದರೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಮುತ್ತುಗೆ ತುಂಬ ಗಾಬರಿ ಆಗುತ್ತೆ. ಈ ಕಡೆ ಚಂದನ ಮತ್ತು ಹರಿ ಪೊಲೀಸ್ ಸ್ಟೇಷನಿಗೆ ಬರ್ತಾರೆ ಅವರಿಂದ ತಪ್ಪಿಸ್ಕೊಂಡು. ಸರ್ ನಮ್ಮನ್ನು ಕಾಪಾಡಿ ಸರ್, ನಮ್ಮನ್ನು ಸಾಯಿಸಬೇಕು ಅಂತ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾನ್ಸ್ಟೇಬಲ್ ಇದ್ದು ಯಾಕೆ ಏನಾಯಿತು ಅಂದಾಗ ಆ ಕಡೆ ಮಹಾಬಲನ ರೌಡಿಗಳು ಬರ್ತಾರೆ. ಬಂದ ತಕ್ಷಣ ಆ ಕಡೆ ಅವನನ್ನು ಕಳಿಸಿ ಸರ್, ನಮ್ಮನೆ ಹುಡುಗಿನ ಇವನು ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾನೆ ಅಂತ. ಅಷ್ಟೊತ್ತಿಗೆ ಅವಳು ನೋಡಿದ ನೀನೇ ನೋಡಿದರೆ ದೊಡ್ಡ ಕಳ್ಳನ ಥರ ಇದೆಯಾ, ಅವಳು ನಿಮ್ಮನೆ ಹುಡುಗಿನ ಅಂದಾಗ, ಇಲ್ಲ ಸರ್ ಅವಳು ನಮ್ಮ ಓನರ್ ಮಗಳು, ಇವನು ಅವನನ್ನು ಕಿಡ್ನಾಪ್ ಮಾಡ್ಕೊಂಬಂದಿದ್ದಾರೆ ಅಂತ ಹೇಳ್ತಾರೆ. ಸರಿ ನಾನು ವಿಚಾರಿಸ್ತೀನಿ ಅಂತ ಕಾನ್ಸ್ಟೇಬಲ್ ಹೇಳ್ತಾನೆ. ಮಹಾಬಲ ಕಡೆಯವನು ಹೇಳ್ತಾನೆ, ಸರ್ ಅವ್ನು ಫಸ್ಟು ಅರೆಸ್ಟ್ ಮಾಡಿ ಸರ್, ನಮ್ಮ ಬಾಸರ್ ಮಗಳನ್ನೇ ಕಿಡ್ನಾಪ್ ಮಾಡಿದ್ದಾನೆ, ಅವನನ್ನು ಫಸ್ಟು ಒಳಗಾಕಿ ವಿಚಾರಿಸಿ ಅಂದಾಗ ಹರಿ ಹೇಳ್ತಾನೆ, ಇಲ್ಲ ಸರ್ ಇವ್ರನ್ನೇನಾದ್ರು ಅವನ ಜೊತೆ ಕಳಿಸಿದ್ರೆ ಸಾಯಿಸೇ ಬಿಡ್ತಾರೆ ಸರ್ ಅಂತ ಹೇಳ್ತಾರೆ. ಸರಿ ನಾನು ವಿಚಾರಿಸ್ತೀನಿ ಅಂತ ಕಾನ್ಸ್ಟೇಬಲ್ ಮತ್ತೊಂದು ಸಲ ಹೇಳ್ತಾನೆ. ಅವಾಗ ಮಹಾಬಲ ಕಡೆಯವನ್ನ ವಿಚಾರಿಸ್ತಾನೆ ಕಾನ್ಸ್ಟೇಬಲ್, ನಿನ್ನ ಹೆಸ್ರೇನು ಅಂತ ಕೇಳ್ತಾನೆ. ಅವನು ನನ್ನ ಹೆಸರು ಬದ್ರಿ ಸರ್ ಅಂತ. ಯಾವ ಊರು ಅಂದಾಗ ಚಿಕ್ಕಮಗಳೂರು ಅಂತಾನೆ. ಆವಾಗ ಇನ್ನೊಬ್ಬ ಕಾನ್ಸ್ಟೇಬಲಿಗೆ ಹೇಳ್ತಾನೆ, ಬದ್ರಿ ಹಾಗೂ ಚಿಕ್ಕಮಗಳೂರು ಅವನ ಬಗ್ಗೆ ಏನಾದ್ರು ಕೇಸ್ ಇದ್ದರೆ ಹೇಳು ಅಂತ ಹೇಳ್ತಾನೆ. ಈ ಕಡೆ ಹರಿ ಹತ್ರನೂ ಹೇಳ್ತಾನೆ, ನೀನು ನಿನ್ನ ಬಗ್ಗೆ ನಿಂಗೂ ಈ ಹುಡುಗಿಗೂ ಏನು ಸಂಬಂಧ ಅಂತ ನಿಧಾನ ಹೇಳು ಅಂತ ಹರಿಗೆ ಕೇಳ್ತಾನೆ. ಹರಿ ಇನ್ನೇನು ಹೇಳೋ ಅಷ್ಟರಲ್ಲಿ ಮಹಾಬಲ ಅಲ್ಲಿಗೆ ಬರ್ತಾನೆ. ಚಂದನ ಈ ಕಡೆ ಬಾ ಅಂತ ಹೇಳ್ತಾನೆ. ಚಂದನ ಬರಲ್ಲ. ಅಷ್ಟೊತ್ತಿಗೆ ಆರ್ಯನೂ ಹೇಳ್ತಾನೆ, ನಿನ್ನನ್ನು ಹೀಗೆ ಬಿಟ್ಟರೆ ಆಗಲ್ಲ ಅಂತ ಅವಳನ್ನ ಎಳ್ಯೋಕೆ ಹೋದ ತಕ್ಷಣ ಹರಿ ಬಂದು ದೂಡ್ತಾನೆ. ಮಹಾಬಲ ಮತ್ತೆ ಹೇಳ್ತಾನೆ, ನನ್ನ ಅಳಿಯಂದ್ರ ಮೇಲೇ ಕೈ ಹಾಕ್ತೀಯಾ ಬದ್ರಿ, ಅವನನ್ನ ಕೊಚ್ಚಾಕು ಅನ್ನೋಷ್ಟೊತ್ತಲ್ಲಿ ಅಷ್ಟೊತ್ತಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಬರ್ತಾರೆ. ಅಲ್ಲಿಗೆ ಇನ್ಸ್ಪೆಕ್ಟರ್ ಕಾಳೆ ಅವರು ಬರ್ತಾರೆ. ಬಂದ ತಕ್ಷಣವೇ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಸಾಂಗ್ ಹೇಳ್ತಾರೆ.
ಸಾಂಗ್ ಹೇಳಿ ಈ ಕಡೆ ಬಂದು ಏನೋ ಕತ್ತರಿಸ್ಬೇಕು ಅಂತಿದ್ರಲ್ಲ ಅಂತ ಮಹಾಬಲಂಗೆ ಕೇಳ್ತಾರೆ ಇನ್ಸ್ಪೆಕ್ಟರ್ ಕಾಳೆ ಅವರು. ನನ್ನ ಮುಂದೆನೇ ಕತ್ತರಿಸ್ತೀನಿ ಅಂತ ಹೇಳ್ತೀರಾ, ನಾನು ಲಾಠಿ ಬಿಟ್ಟು ಕತ್ತಿ ತಗೊಂಡು ಒಬ್ರೊಬ್ರನ್ನೇ ಕತ್ತರಿಸಿದ್ರೆ ಹೆಂಗಿರುತ್ತೆ ಅಂತ ಹೇಳಿ ಅಂತ ಕಾನ್ಸ್ಟೇಬಲಿಗೆ ಹೇಳ್ತಾ ಇರ್ತಾರೆ ಕಾಳೆ ಅವರು. ಆರ್ಯ ಇದ್ದವನು ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಹರಿ ಚಂದನನ ಕಿಡ್ನಾಪ್ ಮಾಡ್ಕೊಂಡೆ ಅಂತ. ಕಾಳೆಗೆ ಸಿಟ್ಟು ಬಂದು, ಯಾರೋ ನೀನು, ನಿನಗೆ ಕನ್ನಡ ಬರಲ್ವಾನ ಅಂತ ಕೇಳ್ತಾನೆ. ಆರ್ಯ ಇದ್ದವನು ಬರುತ್ತೆ ಸರ್ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಕಾಳೆ ಅವರು ರೌಡಿಗಳಿಗೆ ಹೇಳ್ತಾರೆ, ಹಿಂದ್ಗಡೆ 10 ಅಡಿ ಹೋಗಿಬಿಟ್ರೆ ನಿಮ್ಮ ಹೆಂಡತಿ ಮಕ್ಕಳನ್ನ ನೋಡ್ತೀರ, ಮುಂದೆ ಏನಾದ್ರು ಬಂದರೆ 6 ಅಡಿ 3 ಅಡಿ ಅಷ್ಟೇ ಅಂತ ಹೆದರ್ಸ್ತಾನೆ. ಅಷ್ಟೊತ್ತಿಗೆ ರೌಡಿಗಳೆಲ್ಲ ಸೀದಾ ಹೋಗ್ತಾರೆ. ಕಾನ್ಸ್ಟೇಬಲ್ ಹೇಳ್ತಾನೆ, ಸರಿ ಈಗ ಸರ್ ಹತ್ರ ನಿಮ್ಮ ನಿಮ್ಮ ಪ್ರಾಬ್ಲಮ್ ಹೇಳಿ ಸಾಲ್ವ್ ಮಾಡ್ಕೊಂಡು ಮನೆಯಿಂದ ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ದಾಸ್ ಆರ್ಯ ಒಟ್ಟಿಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನನ್ನ ತಂಗಿ ನೀನು ಕಿಡ್ನಾಪ್ ಮಾಡಿದೆ ಅಂತ. ಆವಾಗ ಸಿಟ್ಟು ಬಂದು ಇನ್ಸ್ಪೆಕ್ಟರ್ ಕಾಳಿಯವರು, ಇದು ಅಸೆಂಬ್ಲಿ ಅಲ್ಲ, ಇದು ಪೊಲೀಸ್ ಸ್ಟೇಷನು, ಒಬ್ರೊಬ್ಬರಾಗಿ ಮಾತಾಡಿ ಅಂತ ಜೋರು ಮಾಡ್ತಾನೆ. ಮತ್ತೆ ಹರಿ ಇಂಗ್ಲೀಷಲ್ಲಿ ಅದೇ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ದ. ಇನ್ಸ್ಪೆಕ್ಟರಿಗೆ ಸಿಟ್ಟು ಬರುತ್ತೆ. ಅಷ್ಟೊತ್ತಿಗೆ ಮಹಾಬಲ ಇರೋರು ಚಂದನ ಬಾ ಕಾರ್ ಹತ್ತು ಅಂತ ಸಿಟ್ಟಲ್ಲಿ ರೇಗಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ಸ್ಪೆಕ್ಟರ್ ಕಾಳಿ ಫಸ್ಟು ನನ್ನನ್ನು ನೋಡಿ ನೀವ್ಯಾರು ಗೊತ್ತಾಗಲಿಲ್ಲ ಅಂದಾಗ ದಾಸು ಒಂದು ಕಾರ್ಡ್ ತೆಗೆದು, ಸರ್ ಈ ಕಂಪ್ನಿದು ಓನರು ಇವ್ರು ಮಹಾಬಲ ಅಂತ, ಇವ್ರು ಇವ್ರ ಮಗಳು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾನ್ಸ್ಟೇಬಲ್, ಹಾಗಾದರೆ ಇವನು ಯಾರು ಈ ಆರ್ಯನ್ ನೋಡಿ ಪೊರ್ಕಿ ಕಡೆಯವನ ಅಂತ ಕೇಳ್ತಾರೆ. ಆರ್ಯಂಗಾಗಿ ಸಿಟ್ಟು ಬರುತ್ತೆ. ಆರ್ಯ ಇದ್ದವನು ನನ್ನ ಆಸ್ಟ್ರೇಲಿಯಾದಲ್ಲಿ 2-3 ಕಂಪ್ನಿ ಇದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾನ್ಸ್ಟೇಬಲ್ ಹೇಳ್ತಾರೆ, 2 3 ನಿಂಗೆ ಎಷ್ಟು ಅಂತ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಆವಾಗ ಆರ್ಯ ಇದ್ದವನು ದಾಸ್ ಹೇಳಿ ಅಂದಾಗ ದಾಸ್ ಹೇಳ್ತಾನೆ, ಸರ್ ಇವರು ನಮ್ಮ ಮನೆಗೆ ಅಳಿಯ ಆಗಿ ಬರೋರು ಅಂತ ಹೇಳ್ತಾರೆ. ಆಮೇಲೆ ಮಹಾಬಲ ಹೇಳ್ತಾರೆ, ಸರ್ ಇವಳು ನನ್ನ ಮಗಳು ಚಂದನ ಅಂತ, ಇವನು ಈ ಕಾರ್ ಡ್ರೈವರು ಅವಳನ್ನ ರಾತ್ರೋರಾತ್ರಿ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಇನ್ಸ್ಪೆಕ್ಟರಿಗೆ ಮಹಾಬಲ ಹೇಳ್ತಾನೆ. ಆವಾಗ ಹರಿ ಇದ್ದವನು, ಇಲ್ಲ ಸರ್ ನಾನು ಕಿಡ್ನಾಪ್ ಮಾಡಿಲ್ಲ ಅಂದಾಗ, ನಿನ್ನ ಸರ್ದಿ ಬಂದಾಗ ನೀನು ಮಾತಾಡು, ಈಗೇನು ಮಾತಾಡಬೇಡ ಅಂತಾರೆ. ಮಹಾಬಲ ಇದ್ದವನು, ಚಂದನ ಸುಮ್ಮನೆ ನಮ್ಮ ಮರ್ಯಾದೆ ತೆಗಿಬೇಡ, ಈ ಕಡೆ ಬಾ ಅಂತ ಹೇಳ್ತಾನೆ. ಆರ್ಯನೂ ಅಷ್ಟೇ, ನಾನು ಎಷ್ಟೋ ಜನ ರಿಜೆಕ್ಟ್ ಮಾಡಿ ನಿನ್ನನ್ನು ಒಪ್ಕೊಂಡೆ, ನೀನು ಹೋಗಿ ಹೋಗಿ ಇವನ ಹಿಂದೆ ಬಂದಿದ್ದೀಯಲ್ಲ, ಬಾ ನಾನು ನಿನ್ನನ್ನು ಕ್ಷಮಿಸ್ತೀನಿ ಅಂತ ಅವಳು ಎಳಿಯೋಕ್ಕೆ ಅಂತ ಹೋಗ್ತಾರೆ. ಹರಿ ಅಡ್ಡ ಬರ್ತಾನೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರು, ಸುಮ್ಮನೆ ಈ ಕಡೆ ಬಂದರೆ ಸರಿ, ನೀನು ಆಸ್ಟ್ರೇಲಿಯಾದ ಪಾಸ್ತಾಕ್ಕಿಂತ ಇಲ್ಲಿ ಇಂಡಿಯಾದು ಲಾಠಿ ಚಾರ್ಜ್ ನೋಡಬೇಕಾಗುತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಆರ್ಯ ಈ ಕಡೆ ಬರ್ತಾನೆ.
ಮತ್ತೆ ಮಹಾಬಲ ಕೇಳ್ತಾನೆ, ಬಾ ಚಂದುಮ್ಮ ಅಂತ. ಅಷ್ಟೊತ್ತಿಗೆ ಹರಿ ಇದ್ದವನು ಹೇಳ್ತಾನೆ, ಸರ್ ಇವರು ತುಂಬ ಆಸೆ ಕನಸನ್ನ ಕಂಡಿದ್ದಾರೆ ಸರ್, ಇವರು ಅದನ್ನೇನು ನೆರವೇರಿಸದೆ ಇವನ ಜೊತೆ ಮದುವೆ ಮಾಡ್ತಿದ್ದಾರೆ ಅಂದಾಗ ಮಹಾಬಲಂಗೆ ಸಿಟ್ಟು ಬಂದು, ನನ್ನ ಮಗಳು ಆಸೆ ಕನಸನ್ನ ನೀನೇನೋ ಹೇಳೋದು ಅಂತ ಕೆನ್ನೆಗೆ ಸರಿ ಹೊಡ್ತಾನೆ. ಇನ್ಸ್ಪೆಕ್ಟರ್ಗೆ ಸರಿ ಸಿಟ್ಟು ಬರುತ್ತೆ. ಆವಾಗ ಮಹಾಬಲ ಹೇಳ್ತಾನೆ, ಸರ್ ಇವಳು ನಂದೊಬ್ಬಳೇ ಮಗಳು ಸರ್, ನಾಳೆ ಮದುವೆ ಉಂಟು. ಈ 4 ದಿನಕ್ಕೋಸ್ಕರ ಬಂದ ಕಾರ್ ಡ್ರೈವರು ಇವಳನ್ನ ತಲೆ ಕೆಡಿಸಿ ಇವನನ್ನು ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಕಾಳೆ ಅವ್ರು ಹೇಳ್ತಾರೆ, ಅವಳು ಕಿಡ್ನಾಪ್ ಮಾಡಿ ಬಂದಂಗೆ ಇಲ್ವಲ್ಲ ಅಂತ ಹೇಳ್ತಾರೆ. ಹೌದು ಸರ್, ಇವ್ರು ನೋಡಿ ಸರ್, ಇಲ್ಲೇ ಇಷ್ಟು ಟಾರ್ಚರ್ ಕೊಡೋರು, ಮನೇಲಿ ಇನ್ನೆಷ್ಟು ಟಾರ್ಚರ್ ಕೊಡ್ಬೋದು ಅಂತ ಹರಿ ಇನ್ಸ್ಪೆಕ್ಟರಿಗೆ ಹೇಳ್ತಾನೆ. ಇನ್ಸ್ಪೆಕ್ಟರ್ ಕಾಳೆ ಅವರು, ನಾನು ನಿಮ್ಮನ್ನು ಯಾರನ್ನೂ ನಂಬಲ್ಲ, ಹೇಳಮ್ಮ ಏನು ನೀನೇ ಹೇಳು ಅಂದಾಗ ಮಹಾಬಲ, ಅವಳು ಇನ್ನೂ ಸಣ್ಣವಳು ಸರ್, ಈ ಕಾರ್ ಡ್ರೈವರು ಅವಳನ್ನ ತಲೆ ಕೆಡಿಸಿ ಕರ್ಕೊಂಬಂದಿದ್ದಾರೆ, ಅವಳು ಏನು ಹೇಳ್ತಾಳೆ ಸರ್, ನಾನು ನಿಮ್ಮ ಹತ್ರ ಪರ್ಸ್ನಲಾಗಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆವಾಗ ಕಾಳೆ ಅವರು ಅವ್ರನ್ನೆಲ್ಲ ಕೂರಿಸಿ ಮಹಾಬಲನೊಬ್ಬರು ಕರೀತಾನೆ. ಮತ್ತೆ ಮಹಾಬಲ ಹೇಳ್ತಾನೆ, ಸರ್ ನನ್ನ ಮಗಳನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಿಮ್ಮನ್ನು ನೋಡಿದರೆ ನನ್ನೇ ನೋಡ್ದಂಗಾಗುತ್ತೆ, ನಿಮ್ಮ ವಯಸ್ಸಿನ ಮಗಳೇ ನನಗೂ ಇದ್ದಾಳೆ ಅಂತ. ಹೌದಲ್ಲ ಸರ್, ನಿಮ್ಮ ಮಗಳು ಹೀಗೆ ಮಾಡಿದರೆ ನೀವು ಕಳಿಸ್ತಿದ್ರಲ್ಲ ಅಂದಾಗ, ಇಲ್ಲ ನಾನು ಕಳಿಸ್ತಿರ್ಲಿಲ್ಲ, ಅವಳು ಯಾರನ್ನ ಇಷ್ಟಪಟ್ಟಿದ್ದಾರೋ ಅವ್ರ ಜೊತೆ ಕಳಿಸ್ತಿದ್ದೆ ಅಂದಾಗ ಮಹಾಬಲ ಹೇಳ್ತಾನೆ, ನಿಮ್ಮ ಮಗಳು ಒಳ್ಳೆ ಹುಡುಗನ ಇಷ್ಟಪಟ್ಟಿದ್ದಾರೆ ಸರ್, ಆದರೆ ನನ್ನ ಮಗಳು ನೋಡಿ ಸರ್, ಅವನೊಬ್ಬ ಪೊರ್ಕಿ ಕಾರ್ ಡ್ರೈವರ್ನ ಇಷ್ಟಪಟ್ಟಿದ್ದಾನೆ ಅಂತ ಹೇಳ್ತಾರೆ. ಅವ್ನು ನೋಡಿ ಸರ್ ಅಂದಾಗ, ಹೌದು ನೋಡಿದರೆ ಹಾಗೆ ಕಾಣುತ್ತೆ ಅಂತ ಇನ್ಸ್ಪೆಕ್ಟರು ಹೇಳ್ತಾನೆ. ಮಹಾಬಲ ಹೇಳ್ತಾನೆ, ಸರ್ ನಿಮಗೇನು ಬೇಕು ಕೇಳಿ, ಕಾರ ಕ್ಯಾಶಾ ಅಥವಾ ನಿಮ್ಮ ಹೈಯರ್ ಆಫೀಸರ್ ನನಗೆ ಗೊತ್ತು ಸರ್, ನಿಮಗೆ ಪ್ರಮೋಷನ್ ಬೇಕಾದ್ರೂ ಕೊಡಿಸ್ತೀನಿ, ಒಟ್ಟಲ್ಲಿ ನನ್ನ ಮಗಳು ನನಗೆ ಬೇಕು ಸರ್, ಅವಳನ್ನು ಕಳಿಸಿ ಅಂತ. ಆವಾಗ ಇನ್ಸ್ಪೆಕ್ಟರ್, ಹೌದಾ, ಒಳ್ಳೆ ಆಫರ್ ಇದು, ನನಗೆ ಈ ಆಫರ್ನ ಕೊಟ್ಟು ನಿಮ್ಮ ಮಗಳನ್ನ ಇಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ ನಗಾಡ್ತಿರ್ತಾನೆ. ಇನ್ಸ್ಪೆಕ್ಟರ್ ಹೇಳ್ತಾರೆ, ಇಂಥ ಆಫರ್ನ ಯಾರು ಬಿಡ್ತಾರೆ, ಸರಿ.
ಮಹಾಬಲ ಸರಿ ಸರ್, ಹಾಗಾದ್ರೆ ನಾನು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ ಅಂತ ಚಂದನನ ಕರ್ಕೊಂಡು ಹೋಗ್ತಿರ್ತಾನೆ. ಅಷ್ಟೊತ್ತಿಗೆ ತಡೀರಿ ಒಂದು ಸ್ವಲ್ಪ ಅಂತ ಹರಿನ ಕರೀತಾನೆ. ಹರಿನ ಕರೆದು ಎಷ್ಟು ವರ್ಷದಿಂದ ಡ್ರೈವಿಂಗ್ ಕೆಲಸ ಮಾಡ್ತಿದ್ದೀಯಾ ಅಂತ ಕೇಳ್ತಾನೆ. ನಾನೊಂದು 5-6 ವರ್ಷದಿಂದ ಮಾಡ್ತಿದ್ದೀನಿ ಸರ್ ಅಂತ ಹರಿ ಹೇಳ್ತಾನೆ.
ಜೊತೆಗೆ ಇನ್ಸ್ಪೆಕ್ಟರ್ ಹೇಳ್ತಾನೆ, ಇವನನ್ನ ನಾನು ವಿಚಾರಿಸ್ಕೊಳ್ತೀನಿ, ನೀವಿನ್ನು ಹೋಗಿ ಅಂತ. ಸರಿ ಸರ್ ಅಂತ ಚಂದನನ ಕರ್ಕೊಂಡು ಹೋಗ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.